ಹಲೋ ಹಾಯ್ ನಮಸ್ತೆ, welcome back to my channel. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ವೀಡಿಯೋದಲ್ಲಿ ಡ್ರೆಸ್ಸಿಗೆ side cut ಯಾವ ರೀತಿ ಪರ್ಫೆಕ್ಟಾಗಿ ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಮಗೆ ಸೈಡ್ ಕಟ್ಟು ಓಪನ್ ಆಗೋದಕ್ಕಿಂತ ಮುಂಚೆ ಎಲ್ಲಿವರೆಗೂ ಬೇಕೋ ಅಲ್ಲಿವರೆಗೂ ಕರೆಕ್ಟಾಗಿ ಅಳತೆ ನೋಡ್ಕೊಂಡು ಸ್ಟಿಚ್ ಹಾಕೋಬೇಕಾಗುತ್ತೆ. ನೋಡಿ, ಎರಡು ಕಡೆಗೂ ನಾನು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಈಗ ಸ್ಟಿಚ್ಚಿಂಗ್ ಸ್ವಲ್ಪ ದೊಡ್ಡ ಹೊಲ್ಗೆಯಲ್ಲಿ ಇಟ್ಕೊಂಡು ಇಲ್ಲಿಂದ ಇಲ್ಲಿ ಇಲ್ಲಿಗೆ ಸ್ಟಿಚ್ ಮಾಡಿದ್ರಲ್ವ ನೀವು, ಅಲ್ಲಿಂದ ಮತ್ತೆ ಒಂದು ಈ ಥರ ಏಕ ಸ್ಟಿಚ್ ಹಾಕ್ಕೊಂಬನ್ನಿ. ನೋಡಿ, ಈ ಥರ ಏಕ ಸ್ಟಿಚ್ ಹಾಕ್ಕೊಂಬರ್ಬೇಕಾಗುತ್ತೆ. ಆದಷ್ಟು ಒಂದೊಂದು ಸೈಡಿಂದ ಒಂದೊಂದು ಸತಿ ಮಾಡ್ಕೊಳ್ಳಿ, ಎರಡು ಸೈಡ್ದು ಮಾಡಿದ್ರೆ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ನೋಡಿ, ಇವಾಗ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಏನು ನಾವು ಓಪನ್ ಬಿಡ್ತೀವಲ್ವ, ಅದ್ರದ್ದು ಸುಮ್ಮನೆ ದೊಡ್ಡ ಹೊಲಿಗೆ ಹಾಕ್ಕೊಂಡು ಈ ಥರ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಏನು ಒಂದು ಒಂದು ಇಂಚಿಗಿಂತ ಒಂದು ಸ್ವಲ್ಪ ಎಕ್ಸ್ಟ್ರಾ ಆಯ್ತು ಅಂದರೆ ನಾವಿಲ್ಲಿ ಇಲ್ಲಿ ಮಡ್ಚ್ತೀವಲ್ವ, ಅಳತೆ ನೋಡ್ಕೊಂಡು ನೀಟಾಗಿ ಕಟ್ ಮಾಡಿಕೊಂಡು ಅದಾದಮೇಲೆ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಹಿಂಗೆ ಮಡಚ್ತೀವಲ್ವ, ಅದಕ್ಕೆ ದೊ ಏಕೆಂದರೆ ಮತ್ತೆ ಸ್ಟಿಚ್ ಇದನ್ನು ಬಿಚ್ಚಬೇಕಾಗುತ್ತೆ, ಅದಕ್ಕೆ ನಾವು ದೊಡ್ಡ ಹೊಲಿಗೆಯಲ್ಲಿ ಇಟ್ಕೋಬೇಕಾಗುತ್ತೆ. ಇವಾಗ ನಾವು ಮಾಮೂಲಿ ಸ್ಟಿಚಿಂಗ್ ಇಟ್ಕೊಂಡು ಈಗ ಸ್ಟಿಚ್ ಹಾಕಬೇಕಾಗುತ್ತೆ. ನೋಡಿ, ನಾವಿಲ್ಲಿ ಏನು ಮಾಡಿ ಇಲ್ಲಿಗನ ಸ್ಟಿಚ್ ಹಾಕಿದ್ವ ಅದು ನೀಟಾಗಿ ಮಡ್ಚ್ಕೊಂಡು ಏಕ ಸ್ಟಿಚ್ ಹಾಕೊಂಬರ್ಬೇಕಾಗುತ್ತೆ. ನೋಡಿ, ಈ ಥರ ಮಡಚ್ಕೊಂಡು ಎರಡು ಕಡೆಗೂ, ಈ ಕಡೆ ಸೈಡು ಈ ಕಡೆ ಸೈಡು ಎರಡು ಒಂದೇ ಸತಿ ಹಾಕೋಕೆ ಹೋಗ್ಬೇಡಿ, ಏಕೆಂದರೆ ಅದು ನೀಟಾಗಿ ಸ್ಟಿಚ್ ಹಾಕ್ಬೇಕಾದ್ರೆ ಉಂಡೆ ಉಂಡೆ ಥರ ಆಗಿಬಿಡುತ್ತೆ ಬಟ್ಟೆ. ಈ ಕಡೆಗೆ ಒಂದು ಕಡೆಗೆ ಹಿಂಗೆ ಓಪನ್ ಇದ್ದು ಹಾಕ್ಕೊಂಡ್ರೆ ನೀಟಾಗಿ ಬರುತ್ತೆ. ಅದರಿಂದ ಒಂದೊಂದು ಸೈಡ್ ಮಾತ್ರನೇ ಹಾಕ್ಕೊಳ್ಳಿ. ಅದಾದಮೇಲೆ ಇದನ್ನು ಹಾಕ್ಕೊಂಡಾದ್ಮೇಲೆ ಇದನ್ನು ಬಿಚ್ಚಿಬಿಟ್ಟು ಮತ್ತೆ ನೆಕ್ಸ್ಟು ಇದೇ ಥರ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ನಿಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಮಡಚ್ಕೋಬೇಕಾಗುತ್ತೆ. ಹಿಂಗೆ ಅರ್ವ ಬೇಕಾ ಅಥವಾ ಚಿಕ್ಕದು ಬೇಕಾ ನೋಡ್ಕೊಂಬಿಟ್ಟು ನಿಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟು. ಇಲ್ಲಿಗೆ ನಾವು ಆಲ್ರೆಡಿ ಸ್ಟಿಚ್ ಹಾಕಿರ್ತೀವಲ್ಲ, ಅದೇನು ಬಟ್ಟೆ ನೀಟಾಗಿ ಇದಾಗಿರುತ್ತೆ. ಈಗೊಂದು ಸ್ಟಿಚ್ ಹಾಕ್ಕೊಳ್ಳೋಣ ನೀಟಾಗಿ. ಸ್ಟಿಚ್ ಹಾಕ್ಕೊಳ್ಳೋಣ.
ನೋಡಿ, ಈಗ ಅದು ಓಪನ್ ಇರೋದು ಇಲ್ಲಿವರ್ ಇಲ್ಲಿವರೆಗೂ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು. ಇದಕ್ಕಿಂತ ಸ್ವಲ್ಪ ಮೇಲ್ವರೆಗೂ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ, ಯಾಕೆಂದರೆ ನೀಟಾಗಿ ಬರಲಿ ಅಂತ. ಅಕಸ್ಮಾತ್ ನಿಮ್ಮ ಬಟ್ಟೆ ಜಾಸ್ತಿ ಇದ್ದರೆ ಒಳಗಡೆ ನೀಟಾಗೆ ಮಡಚ್ಬೋದು, ಏನು ತೊಂದರೆ ಇಲ್ಲ, ನೀಟಾಗೇ ಬರುತ್ತೆ. ನೋಡಿ, ಒಂದು ಸ್ವಲ್ಪ ಎಕ್ಸ್ಟ್ರಾ ಸ್ಟಿಚ್ ಮಾಡಿದೆ. ಅದಾದಮೇಲೆ ನೀಟಾಗಿ ಈ ಥರ ಈ ಥರ ತಿರುಗಿಸ್ಕೊಳ್ಳಿ, ಬಟ್ಟೆನ ನೀಟಾಗಿ ಲೆವೆಲ್ ಮಾಡ್ಕೊಳ್ಳಿ. ಅದಾದಮೇಲೆ ಈ ಕಡೆಗೂ ಅಷ್ಟೇ ಹಿಂಗೆ ನೀಟಾಗಿ ಮಡಚ್ಕೊಳ್ಳಿ. ನಾನು ಮಾರ್ಕ್ ಮಾಡಿರೋದು ಇಲ್ಲಿ ಇಲ್ಲಿ ಇಲ್ಲಿದೆ ಮಾರ್ಕ್ ಮಾಡಿರೋದು. ಸ್ಟಿಚಿಂಗ್ ಬಂದುಬಿಟ್ಟು ಒಂದು ಸ್ವಲ್ಪ ಮೇಲ್ಗಡೆ ಇದೆ. ಈಗ ನೀಟಾಗಿ ಹಾಕ್ಕೊಂಡು ಕೈಯಿಂದ ಮಾತ್ರ ನೀಟಾಗಿ ಇಟ್ಕೊಳ್ಳಿ. ಹಿಂಗೆ ಇಲ್ಲಿ ಸ್ವಲ್ಪ ರಫ್ ಮಾಡಿ ಈ ಥರ. ಅದಾದಮೇಲೆ ನೋಡಿ ಮತ್ತೆ ನೀಟಾಗಿ ರೊಟೇಟ್ ಮಾಡ್ಕೊಳ್ಳೋಣ. ನೋಡಿ, ಬಟ್ಟೆ ಈ ಥರ ಹಾಕ್ಕೋಬೇಕು. ಹಿಂಗೆ ಎರಡು ಹಿಂಗೆ ಸ್ಪ್ಲಿಟ್ ಆಗುತ್ತಲ್ವ, ಅದು ಸ್ಟಿಚ್ ಹಾಕ್ಕೊಂಡಿದ್ದೀವಲ್ಲ ಆ ಥರ ಹಿಂಗೆ ಹಾಕ್ಕೊಂಡು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಈ ಥರ ನಾವು ಯಾರಿಗೆ ನಮ್ಗೆ ಹೊಸ್ದಾಗಿ ಕಲಿತಾ ಇದ್ದೀವಿ ಅನ್ನೋರಿಗೆ ಇದು ತುಂಬಾ ಎಲ್ಪ್ ಆಗುತ್ತೆ. ಎಲ್ಲ ಸ್ಟಿಚಿಂಗ್ ಮಾಡೋಕ್ಕೆ ಬರುತ್ತೆ, side cut ಮಾತ್ರ ಸ್ಟಿಚಿಂಗ್ ಮಾಡೋಕ್ಕೆ ಬರಲ್ಲ. ಹೊಸ್ದಾಗಿ ಕಲಿತಾಗ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಆವಾಗ ಈ ಮೆಥಡನ್ನ ಫಾಲೋ ಮಾಡಿದ್ರೆ ತುಂಬ ಚೆನ್ನಾಗಿ ಸ್ಟಿಚಿಂಗ್ ಅನ್ನೋದು ಬರುತ್ತೆ. ನೋಡಿ, ಈ ಥರ ಏಕ ಸ್ಟಿಚ್ ಮಾಡ್ಕೊಂಡು ಹೋಗ್ಬೇಕು. ಒಂದೊಂದು ಕಡೆ ಬಟ್ಟೆ ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ಒಳಗೆ ಹೆಚ್ಚಿಗೆ ಫೋಲ್ಡ್ ಮಾಡಿ ಅಷ್ಟೇ, ಏನು ಪ್ರಾಬ್ಲಮ್ ಆಗಲ್ಲ. ನೋಡಿ, ಇವಾಗ ಈಗ ಸ್ಟಿಚ್ ಮಾಡಿದ್ದೀನಿ ನಾನು. ಇವಾಗ ಈ ಸ್ಟಿಚ್ಚಿಂಗ್ನ ನಾವು ಬಿಚ್ಚಬೇಕಾಗುತ್ತೆ. ಏನು ನಾವು ಸ್ಟಿಚಿಂಗ್ ಮಾಡಿದ್ವಲ್ಲ, ದೊಡ್ಡ ಹೊಲ್ಗೆ ಹಾಕಿದ್ವಲ್ಲ, ಅದನ್ನು ಬಿಚ್ಚಬೇಕಾಗುತ್ತೆ. ಈಗ ಬಿಚ್ಚೋಣ ಇದನ್ನು. ಅದೇನು ತುಂಬ ದೊಡ್ಡ ಹೊಲ್ಗೆ ಹಾಕಿರ್ತೀವಲ್ಲ, ಹಿಂಗಂದರೆ ಬರುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಕನ್ಫ್ಯೂಸ್ ಮಾಡ್ಕೋಬೇಡಿ, ನೀಟಾಗಿ ಇದೇ ಥರನ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ.
ನೋಡಿ, ಇವಾಗ ಇಲ್ಲೇನು ಸ್ಟಿಚಿಂಗ್ ಹಾಕ್ಕೊಂಡಿದ್ನಲ್ವ ಅದನ್ನು ಬಿಚ್ಚಿದ್ದೀನಿ, ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನೋಡಿ. ಎಷ್ಟು ನೀಟಾಗಿ ಬಂದಿದೆ, ಸ್ವಲ್ಪನೂ ಸುಕ್ಕಾಗಿಲ್ಲ, ಏನಿಲ್ಲ, ತುಂಬ ನೀಟಾಗಿ ಬಂದಿದೆ. ಇವಾಗ ಈ ಎಡ್ಜಸ್ಗೆ ಒಂದೊಂದು ಸ್ಟಿಚ್ ಮಾಡ್ಕೊಂಬರೋಣ. ಕೊನೆಗೆ ಒಂದೊಂದು ಸ್ಟಿಚ್ ಹಾಕಿದ್ರೆ ಆಯಿತು. ನೋಡಿ, ಇದು ನಾವು ಇಲ್ಲಿ ಇಲ್ಲಿ ಮೇಲ್ಗಡೆ ತನಕ ಸ್ಟಿಚ್ ಹಾಕಿದ್ವಲ್ವ, ಇದನ್ನು ಅಲ್ಲಿವರೆಗೂ ಹಾಕಂಗಿಲ್ಲ. ಇಲ್ಲಿ ಏನು ಎಂಡ್ ಇದಾಗಿತ್ತಲ್ವ, ಓಪನ್ ಆಗುತ್ತಲ್ವ, ಸ್ಪ್ಲಿಟ್ ಆಗುತ್ತಲ್ಲ, ಅಲ್ಲಿವರೆಗೂ ಬಂದು ನೀಟಾಗಿ ಈ ಥರ ಬಟ್ಟೆನ ತಿರುಗಿಸ್ಕೋಬೇಕಾಗುತ್ತೆ. ನೋಡಿ, ಈ ಥರ ಬಟ್ಟೆ ಹಿಂದಗಡೆ ಆ ಕಡೆ ಬೀಳ್ದಂಗೆ ನೀಟಾಗಿ ಈ ಥರ ಇಟ್ಕೊಂಡು ಸ್ಟಿಚ್ ಮಾಡಿದ್ರೆ ರಿಂಕಲ್ಸ್ ರಿಂಕಲ್ಸ್ ಥರ ಬರಲ್ಲ, ನೀಟಾಗಿ ಬರುತ್ತೆ. ನೋಡಿ, ಇದು ಕಲಿಯೋ ತನಕ ಅಷ್ಟೇ, ಕಲ್ತ ಮೇಲೆ ಏನು ಈಸಿ ಅನಿಸುತ್ತೆ. ನೋಡಿ, ತೋರಿಸ್ತೀನಿ ಇವಾಗ. ಈಗ ಫುಲ್ ಸ್ಟಿಚ್ಚಿಂಗ್ ಆಯಿತು, ಯಾವ ರೀತಿ ಕಾಣಿಸ್ತಿದೆ ಅಂತ ನೋಡಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ಎಲ್ಲೂ ರಿಂಕಲ್ಸ್ ಬಂದಿಲ್ಲ, ಏನೂ ಇಲ್ಲ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟಲ್ಲಿ ತಿಳಿಸಿ. ಓಕೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.